ಮನವಿ ಏನೆಂದರೆ, ಬೆಳಗಾವಿಯಲ್ಲಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ಕಂಡಕ್ಟರ್ ಮೇಲೆ ಸುಖ ಸುಮ್ಮನೆ ಸುಳ್ಳು ಪೋಸ್ಕೋ ಕೇಸನ್ನು ದಾಖಲೆ ಮಾಡಿರುವ ಪುಂಡರು ಮತ್ತು ಮರಾಠಿಗರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಈ ಮೂಲಕ ಒತ್ತಾಯ. ರಾಜ್ಯ ಸರ್ಕಾರವು ಮತ ಬ್ಯಾಂಕ್ಗಳ ಕೆಲವು ಸಮುದಾಯದ ಓಲೈಕೆಗಾಗಿ ಕೆಲಸ ಮಾಡುತ್ತಿದೆ. ಕಂಡಕ್ಟರ್ ಗ್ರಾಹಕರನ್ನು ಟಿಕೆಟ್ ಕೇಳುವುದೇ ತಪ್ಪ? ಮತ್ತು ಕಳೆದ ಒಂದೆರಡು ವರ್ಷದಿಂದ ರಾಜ್ಯ ಸರ್ಕಾರ ಮಹಿಳೆಯರಿಗೆ ಉಚಿತ ಟಿಕೆಟ್ ನೀಡುತ್ತಿದ್ದಾರೆ. ಮಹಿಳೆಯರಿಗೆ ನಮ್ಮ ರಾಜ್ಯದಲ್ಲಿ ಉತ್ತಮ ಗೌರವವಿದೆ. ಆದರೆ ಕೆಲವು ವ್ಯಕ್ತಿಗಳು ಮಹಿಳೆಯರನ್ನು ಪ್ರೇರೇಪಿಸಿ ಆಸೆ ಆಮಿಷ ಒಡ್ಡಿ ಅಮಾಯಕರ ಮೇಲೆ ಪೋಸ್ಕೋ ಕೇಸನ್ನು ಹಾಕಿರುವ ಕೆಲವು ಘಟನೆಗಳು ಸಹ ನಡೆಯುತ್ತಿದೆ. ಬೆಳಗಾವಿಯಲ್ಲಿ ಬಸ್ ಕಂಡಕ್ಟರ್ಗಳು ಕನ್ನಡದಲ್ಲಿ ಮಾತನಾಡಿದ್ದಕ್ಕೆ ಮರಾಠಿಯಲ್ಲಿ ಮಾತನಾಡಲಿಲ್ಲ ಎಂಬ ಕಾರಣಕ್ಕಾಗಿ ಮಹಾದೇವ್ ಎಂಬ ಬಸ್ ಕಂಡಕ್ಟರ್ ಮೇಲೆ ಮರಾಠಿ ಪುಂಡರು ಅಮಾನುಷ ಹಲ್ಲೆ ನಡೆಸಿದ್ದು, ಬೆಳಗಾವಿ ಪೊಲೀಸರು ಸಹ ಹಲ್ಲೆಗೊಳಗಾದ ಕಂಡಕ್ಟರ್ ಮೇಲೆ ಪೋಸ್ಕೋ ಕೇಸನ್ನು ಹಾಕಿರುವುದು ಸರ್ಕಾರಕ್ಕೆ ನಾಚಿಕೆಗೇಡಿನ ಸಂಗತಿ. ಮತ ಬ್ಯಾಂಕಿಗಾಗಿ ಸರ್ಕಾರದ ಗೃಹ ಸಚಿವರು ಇಲಾಖೆಯನ್ನು ಬಳಸಿಕೊಂಡು ತಮಗೆ ಇಷ್ಟ ಬಂದ ರೀತಿಯಲ್ಲಿ ಕನ್ನಡಿಗರ ಮೇಲೆ ಕೇಸುಗಳನ್ನು ಹಾಕುವುದು ಶೋಭೆ ತರುವಂತದ್ದಲ್ಲ. ಹಲ್ಲೆ ನಡೆಸಿರುವ ಪುಂಡರನ್ನು ಸದೆ ಬಡಿಯದೆ ಅಮಾಯಕರ ಮೇಲೆ ಕೇಸ್ ಹಾಕುವುದು ನ್ಯಾಯವೇ? ಕರ್ನಾಟಕದಲ್ಲಿ ನಮ್ಮ ಗಾಳಿ, ನಮ್ಮ ನೀರು, ನಮ್ಮ ನೆಲ ಜಲದ ಮರಾಠಿಗರು ಕೆ ಎಸ್ ಆರ್ ಟಿ ಸಿ ನೌಕರರ ಮೇಲೆ ಹಲ್ಲೆ ಮಾಡಿರುವುದು ಸರಿಯೇ? ರಾಜ್ಯ ಸರ್ಕಾರಕ್ಕೆ ಯಾವುದೇ ತಾಕತ್ತು ತಾಕತ್ತಿದೆಯೇ? ಟಿಕೆಟ್ ಕೇಳುವ ನೌಕರನ ಮೇಲೆ ಪೋಸ್ಕೋ ಕೇಸ್ ಹಾಕುವುದಾದರೆ ಹುಡುಗಿಯರ ಜೊತೆ ಕೂತಿರುವ ಸ್ನೇಹಿತನ ಮೇಲೆ ಏಕೆ ಪೋಸ್ಕೋ ಕೇಸನ್ನ ಹಾಕಿಲ್ಲ ಎಂದು ಮತ ಬ್ಯಾಂಕಿಗಾಗಿ ರಾಜಕಾರಣ ಮಾಡುವ ಸರ್ಕಾರ ಮಾಡುವ ಕೆಲಸ ಎಂಬುದು ಈಗಾಗಲೇ ಜನತೆಯ ಮಾತಾಗಿದೆ. ಮುಂದೆ ಕೆ ಎಸ್ ಆರ್ ಟಿ ಸಿ ನೌಕರರು ಭಯಭೀತರಾಗಿರುತ್ತಾರೆ. ಆದ್ದರಿಂದ ತಾವುಗಳು ಕೂಡಲೇ ಸಿಬ್ಬಂದಿ ಮೇಲೆ ಹಾಕಿರುವ ಪೋಸ್ಕೋ ಕೇಸನ್ನು ರದ್ದುಗೊಳಿಸಿ ನೌಕರರ ಮೇಲೆ ಹಲ್ಲೆ ಮಾಡಿರುವ ವ್ಯಕ್ತಿ ವ್ಯಕ್ತಿಗಳ ಮೇಲೆ ಸೂಕ್ತ ಕಾನೂನು ಕ್ರಮ ತೆಗೆದುಕೊಂಡು ಈ ಮೂಲಕ ತಮ್ಮಲ್ಲಿ ಸಂಘಟನೆ ಒತ್ತಾಯಪೂರ್ವಕವಾಗಿ ಮನವಿ ಮಾಡುತ್ತದೆ. ಇದೇ ರೀತಿ ರಾಜ್ಯದಲ್ಲಿ ಕ್ರಮ ಕೈಗೊಳ್ಳದೆ ಕೆಲವು ಸಮುದಾಯದ ಮತ ಬ್ಯಾಂಕಿಗಾಗಿ ಓಲೈಸುವ ಕೆಲಸ ಮಾಡಿದರೆ ಮುಂದೆ ಸರ್ಕಾರದ ಸರ್ಕಾರಕ್ಕೆ ಮತದಾರರು ತಕ್ಕ ಪಾಠ ಕಲಿಸುವುದು ಗ್ಯಾರಂಟಿ. ರಾಜ್ಯ ಸರ್ಕಾರಿ ನೌಕರರು ಇವತ್ತು ಭಯ ಭಯದಿಂದ ನೀವು ನೌಕರಿ ಮಾಡುವಂತ ಪರಿಸ್ಥಿತಿ ಬರ್ತಾ ಇದೆ. ಹಾಗಾಗಿ ನಿಮ್ಮ ಮುಖಾಂತರ ಗೃಹ ಮಂತ್ರಿಗಳಿಗೆ ಬೆಳಗಾವಿ ಬೆಳಗಾವಿಯ ರಸ್ತೆ ಸಾರಿಗೆ ನಿಗಮದ ಕಂಡಕ್ಟರ್ ಮೇಲೆ ಹಾಕಿರುವ ಪೋಕ್ಸೋ ಕೇಸನ್ನ ರದ್ದುಗೊಳಿಸಲೇಬೇಕು. ಬೆಳಗಾವಿಯ ಬೆಳಗಾವಿಯ ಕಂಡಕ್ಟರ್ ಮೇಲೆ ಹಾಕಿರುವ ಪೋಸ್ಕೋ ಕೇಸನ್ನ ವಜಾಗೊಳಿಸಲೇಬೇಕು, ಗೊಳಿಸಲೇಬೇಕು, ಗೊಳಿಸಲೇಬೇಕು, ಗೊಳಿಸಲೇಬೇಕು. ಅಮಾಯಕ ಕಂಡಕ್ಟರ್ ಮೇಲೆ ಹಾಕಿರುವ ಪೋಕ್ಸೋ ಕೇಸನ್ನ ವಜಾಗೊಳಿಸಲೇಬೇಕು, ಗೊಳಿಸಲೇಬೇಕು, ಗೊಳಿಸಲೇಬೇಕು, ಗೊಳಿಸಲೇಬೇಕು. ಕಂಡಕ್ಟರ್ಗಳಿಗೆ ರಕ್ಷಣೆ ನೀಡಲೇಬೇಕು, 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 ನೀಡಲೇಬೇಕು.